ಸ್ನೇಹಿತರೆ, ಇವತ್ತು ನಾನು ಕೊಂಗಳ್ಳಿ ಬೆಟ್ಟಕ್ಕೆ ಹೊರಟಿದ್ದೆ. ಹೋಗುವಂತಹ ದಾರಿಯಲ್ಲಿ ನಾನು ನಿಮಗೆ ಒಂದು ದಾರಿಯನ್ನು ತೋರಿಸಬೇಕು ಅಂತೇಳಿ ಇಲ್ಲಿ ನಾನು ನಿಮಗೆ ಶೂಟ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಇದು ನಗರದಿಂದ ಬರುವಂತಹ ಒಂದು ದಾರಿ. ಇದು ಸತ್ಯಮಂಗಲಕ್ಕೆ ಹೋಗುತ್ತೆ. ಈ ಸತ್ಯಮಂಗಲಕ್ಕೆ ಹೋಗುವಂತಹ ದಾರಿಯಲ್ಲಿ ಏನು ನೋಡ್ತಾ ಇದ್ದೀರಾ ಇಲ್ಲಿ, ಇದು ಬಂದು ಕೊಂಗಳ್ಳಿ ಮಲ್ಲಪ್ಪನ ಬೆಟ್ಟಕ್ಕೆ ಹೋಗುವಂತಹ ಒಂದು ದಾರಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಬಂದು ವೆಂಕಟಯ್ಯನ ಚಿತ್ರ ಅಂತೇಳಿ ಕೊಂಗಳ್ಳಿ ಮಲ್ಲಪ್ಪನ ಬೆಟ್ಟಕ್ಕೆ ಹೋಗುವಂತಹ ಮುಖ್ಯ ದಾರಿ. ವೀಕ್ಷಕರೇ, ನೀವು ಅಮಚವಾಡಿಯಿಂದನೂ ಕೂಡ ಹೋಗ್ಬೋದು, ಬಟ್ ನೀವು ಇಲ್ಲಿಂದ ಬಂದರೆ ಇದು ನಿಮ್ಮನ್ನು ಸೀದಾ ಕೊಂಗಳ್ಳಿ ಮಲ್ಲಪ್ಪನ ಬೆಟ್ಟಕ್ಕೆ ಕರೆದುಕೊಂಡು ಹೋಗುವಂತಹ ಒಂದು ಮೇನ್ ದಾರಿ. ಬಿಸಿಲುವಾಡಿ ವೆಂಕಟಯ್ಯನ ಛತ್ರದಿಂದ ಹೀಗೆ ಮುಂದೆ ಬಂದಿದ್ದೀವಿ. ಇಲ್ಲಿ ಮುಂದೆ ಈಗ ಕೊಂಗಳ್ಳಿ ಬೆಟ್ಟಕ್ಕೆ ಹೋಗುವಂತಹ ದಾರಿಯಲ್ಲಿರುವಂತಹ ಒಂದು ಮಹಾದ್ವಾರ. ಬನ್ನಿ, ಹೀಗೆ ಮುಂದೆ ಹೋಗೋಣ. ಎಲ್ಲ ವೀಕ್ಷಕರಿಗೆ ನಾನು ನಿಮ್ಮ ಉದಯ ಮಾಡುವಂತಹ ನಮಸ್ಕಾರಗಳು. ಇವತ್ತು ಇಲ್ಲೊಂದು ಕೊಂಡೋತ್ಸವವನ್ನು ಏರ್ಪಾಟು ಮಾಡಿದ್ದಾರೆ. ನೋಡಿ ವೀಕ್ಷಕರೇ, ಇವತ್ತು ಕೊಂಗಳ್ಳಿ ಮಲ್ಲಪ್ಪನ ಸನ್ನಿಧಾನದ ಮುಂದೆ ಕೊಂಡೋತ್ಸವ ಕೂಡ ಇದೆ. ಇವತ್ತು ಕೊಂಡವನ್ನು ಕೂಡ ಆಚರಣೆ ಮಾಡಲಾಗಿದೆ. ಹಾಗಾಗಿ ಇಲ್ಲೊಬ್ಬರು ನಮ್ಮ ಸ್ಥಳೀಕರಿದ್ದಾರೆ.
ಇಲ್ಲಿ ಬೆಳಿಗ್ಗೆ 4 ಗಂಟೆಗೆ ಸ್ಟಾರ್ಟ್ ಮಾಡಿ ಮುಗಿಬೇಕಾದ್ರೆ 8 ಗಂಟೆ ಆಗುತ್ತೆ.
ಹಾಂ, ಹೌದು.
8 ಗಂಟೆಯಿಂದ ಫುಲ್ಲು ಜನ ಎಲ್ಲ ಫುಲ್ಲೆಲ್ಲ ಸೇರಿ ಎಲ್ಲ ಮಾಡಿ ಎಲ್ಲ ಒಂದು 18 ಊರು.
ಹಾಂ, ಹಾಗಾದರೆ ಇವತ್ತು ಕೊಂಡೋತ್ಸವ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಹ್ಞೂ, ಆಗಿದೆ ಸರ್. ಬೆಳಗಿನ ಜಾವ 8 ಗಂಟೆಗೆ ಆಗಿದೆ ಸರ್.
ಬೆಳಗ್ಗೆ ಒಂದು 7:30ರಿಂದ 8 ಗಂಟೆಗೆ ಆಗಿದೆ. ಹಾಂ, ಓಕೆ, thank you. ನೋಡ್ತಾ ಇದ್ದೀರಾ, ಇಲ್ಲಿ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿಯ ಸನ್ನಿಧಾನದಲ್ಲಿದ್ದೀನಿ. ಇವತ್ತು ಈ ದಿನದ ಮುಂದೆ ನೀವು ಅಲ್ಲಿ ನೋಡ್ತಾ ಇದ್ದೀರಾ, ಕೊಂಡವನ್ನು ಕೂಡ ಆಚರಿಸಲಾಗಿದೆ. ಬೆಳಗ್ಗೆ 7:30ರಿಂದ 8 ಗಂಟೆಗೆ ಇವತ್ತು ಕೊಂಡೋತ್ಸವ ಕೂಡ ಆಗಿದೆ. ಬನ್ನಿ, ಇವತ್ತು ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನದ ದರ್ಶನವನ್ನು ಮಾಡೋಣ. ಹಾಗೆ ಈ ಒಂದು ದೇವಸ್ಥಾನದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಹಂಚಿಕೊಳ್ಳೋಣ. ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಕರ್ನಾಟಕದ ಕೊನೆಯ ದೇವಸ್ಥಾನ ಅಂತ ಹೇಳ್ಬೋದು. ಇದು ಕರ್ನಾಟಕ ಮತ್ತು ತಮಿಳುನಾಡಿನ ಗಡಿ ಪ್ರದೇಶದಲ್ಲಿರುವಂತಹ ಕರ್ನಾಟಕದ ಕೊನೆಯ ದೇವಸ್ಥಾನ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಹಾಗೆ ಇಲ್ಲಿ ಕೊಂಗಳ್ಳಿ ಮಲ್ಲಿಕಾರ್ಜುನನ ಉತ್ಸವ ಮೂರ್ತಿಯನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಒಳಗಡೆ ಕೊಂಗಳ್ಳಿ ಮಲ್ಲಿಕಾರ್ಜುನ ದರ್ಶನವನ್ನು ಮಾಡೋಣ. ಸರ್ ನಮಸ್ತೆ. ಸರ್ ನಮಸ್ತೆ.
ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿಯ ಗರ್ಭಗುಡಿಯ ಒಳಗಡೆ ಇದ್ದೀನಿ. ಇಲ್ಲಿ ಮೂಲ ಅರ್ಚಕರು ಕೂಡ ಇದ್ದಾರೆ ನೋಡಿ. ಮೂಲ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿಯ ಗರ್ಭಗುಡಿ.
ಅಣ್ಣ, ನಮ್ಮ ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾತಾಡ.
ಸರ್ ಪ್ರಸಾದ ಕೊಟ್ಟು ಆಯ್ತು.
ಶ್ರೀ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟವು ಇದು ತಮಿಳುನಾಡಿನ ಗಡಿ ಭಾಗದಲ್ಲಿದೆ. ಇದು ಇಲ್ಲಿ ಶಿವರಾತ್ರಿ ಹಬ್ಬ ಆದ 15 ದಿನಕ್ಕೆ ಜಾತ್ರಾ ಮಹೋತ್ಸವವನ್ನು ಆಚರಿಸ್ತಾರೆ. ಇಲ್ಲಿ 18 ಗ್ರಾಮ ಸೇರಿ ಜಾತ್ರಾ ಮಹೋತ್ಸವವನ್ನು ಆಚರಿಸ್ತಾರೆ. ಈ ಜಾತ್ರಾ ಮಹೋತ್ಸವದ ವಿಶೇಷ ಏನಂದರೆ ಇಲ್ಲಿ ಅನ್ನದಾನವಿರುತ್ತೆ, ಕೊಂಡೋತ್ಸವ ಇರುತ್ತೆ, ಮತ್ತು ಗಿರ್ಜಮ್ಮ ತೋಪಿನಿಂದ ಹಲವರು ಬರುತ್ತೆ. ಮಲ್ಲಿಕಾರ್ಜುನ ಸ್ವಾಮಿ ಇತಿಹಾಸವು 1500 ವರ್ಷದ ಕಾಲ ಹೆಚ್ಚು ಹೆಚ್ಚು ಮೂಲತಃ ಇತಿಹಾಸನೇ ಗೊತ್ತಿಲ್ಲ. 1500 ಕಾಲ ಅಂತ ಒಂದು ಉಲ್ಲೇಖ ಇದೆ. ಇದು ಮಹಿಳೆಯರಿಗೆ ಇದು ನಿಷೇಧವಾಗಿರುವಂಥದ್ದು.
ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಅಂದರೆ ಬಸವಣ್ಣವ್ರ ಕಾಲದಲ್ಲಿ ಕಲ್ಯಾಣ ಪಟ್ಟಣಕ್ಕೆ ಬಂದರು ಸಹ. ಅಲ್ಲಿ ಮಹದೇಶ್ವರರು, ಕೊಂಗಳ್ಳಿ ಮಲ್ಲಪ್ಪ ಎಲ್ಲ ಕಲ್ಯಾಣ ಪಟ್ಟಣದಲ್ಲಿ ಮಹದೇಶ್ವರರು ಮಹದೇಶ್ವರ ಬೆಟ್ಟ ಕೊಟ್ಟರು. ಕೊಂಗಳ್ಳಿ ಮಲ್ಲಪ್ಪ ನಾನು ಬ್ರಹ್ಮಚಾರಿ, ಹೆಂಗಸರ ಸಾವೇಶ ಇರೋಕ್ಕಿಲ್ಲ, ನನಗೆ ಬೇಕಾಗಿಲ್ಲ ಅಂದ್ಬಿಟ್ಟು ಕೊಂಗಳ್ಳಿ ಬೆಟ್ಟ ಬಂದ್ಬಿಟ್ಟು ಸರ್. ಇಲ್ಲಿ ಕೊಂಗಾಕಾರುವ ಬೆಟ್ಟದಲ್ಲಿ ಕೂತ್ಕೊಂಡು ತಪಸ್ಸು ಮಾಡಿ ಇಲ್ಲಿ ಒಬ್ಬ ಆಂಜನೇಯ ದೇವಸ್ಥಾನ ಸಹ. ಆ ಆಂಜನೇಯ ದೇವಸ್ಥಾನದಲ್ಲಿ ಆಂಜನೇಯನು ಅವನಿಗೂ ಭಾಳ ಇದಾಗಿ ನನ್ನ ಭಕ್ತ ಆಗಿರ್ಬೇಕು ನೀನು ಅಂದ್ಬಿಟ್ಟು ಆಂಜನೇಯ ಇಲ್ಲಿ ಉಳ್ಕೊಂಡು ಸರ್. ಪ್ರತಿ ದಿನವೂ ನಿನಗೆ ಸೋಮವಾರ ಶುಕ್ರವಾರ ನಿನಗೆ ಉತ್ಸವ ಮಾಡಿಸ್ತೀನಿ, ನಿನಗೆ ಪೂಜೆ ಕೊಡ್ತೀನಿ ಅಂದ್ಬಿಟ್ಟು ಆಂಜನೇಯ ಅಲ್ಲಿ ಉಳ್ಕೊಂಡು ಸರ್. 1 ಕಿಲೋಮೀಟರ್, ಒಂದು ಅರ್ಧ ಕಿಲೋಮೀಟ್ರಲ್ಲಿ ಆ ಮಲ್ಲಿಕಾರ್ಜುನ ಸ್ವಾಮಿ ತಪಸ್ಸು ಮಾಡಿ ಕೂತಾಗ ನಮ್ಮ ಕೊಂಗಳ್ಳಿಲಿ ಅಂದಾನಪ್ಪ, ದುಂಡಪ್ಪ, ಚಿಕ್ಕಯ್ಯ ಸ್ವಾಮಿ ಅಂತ 3 ಜನ ಭಕ್ತರಿದ್ದರು. ಆಗ ಅವರು ಬ್ರಹ್ಮಚಾರಿಗಳು. ಅವ್ರು ಬಂದು ದನ ಹೊಡ್ಕೊಂಬಂದು ಈ ಕೊಂಗಳ್ಳಿ ಮಲ್ಲಪ್ಪ ಕೊಂಗಾಕಾರವಾದ ಗವಿ, ಆ ಗವಿಲಿ ಮಲ್ಲಪ್ಪನ ನೋಡಿ ಭಾಳ ಆಶ್ಚರ್ಯಪಟ್ಟರು ಸರ್. ಅವನು ನಾನು ಬ್ರಹ್ಮಚಾರಿ ಕೊಂಗಳ್ಳಿ ಮಲ್ಲಪ್ಪ, ನಿಮಗೆಲ್ಲ ಆಶ್ರಯ ಕೊಡ್ತೀನಿ, ನಾನು ಬಂದು ಪೂಜೆ ಮಾಡಿ 3 ಜನವಿ ಹೆಂಗಸ್ರ ಅವಶ್ಯನ ಮಾಡಬೇಡಿ, ನೀವು ಬ್ರಹ್ಮಚಾರಿಯಾಗಿ ಉಳ್ಕೋಬೇಕು ಅಂತ ಅವನು ನಾವು ಆಗ ನಮ್ಮಲ್ಲಿ ಇತ್ತ ಕಾಣ ಸರ್. ಅದರಿಂದ ಕೊಂಗಳ್ಳಿ ಮಲ್ಲಪ್ಪ ಭಾಳ ಕಠಿಣವಾದವ. ಅವನ ಯಾವುದೇ ಕಾರಣಕ್ಕೂ ಅವನ ಸೊತ್ತು ಆಗಲಿ ಏನೇ ಆಗಲಿ ತಿಂದವ್ರು ಇದುವರೆಗೂ ಉಳಿದಿಲ್ಲ ಸರ್. ಇಲ್ಲಿ ಎಷ್ಟೋ ನಿರ್ವಾಹ ಧರ್ಮಕರ್ತ ಆದವರಲ್ಲಿ ಅವರು ಹುಟ್ಟೆ ಅಡ್ಗೋಗದ ಭಾಳ ಕಷ್ಟ, ಭಾಳ ಇದು ಮಾತಾ ಮಾದೇವಿ ಬೆಳಗ್ಗೆ ಇದು ಸ್ವಾಮಿಗಳು ದಿವಸ ಒಬ್ಬರು ಅವರು ಈ ಇಲ್ಲಿಯವರು ಎಲ್ಲಪ್ಪ ಚಿತ್ರದುರ್ಗ ಸ್ವಾಮಿಗಳು, ಅವರು ಹೆಂಗಸರು ಕರ್ಕೊಂಬಂದು ಕೊಂಗಳ್ಳಿ ಮಲ್ಲಪ್ಪನ ದೇವಸ್ಥಾನಕ್ಕೆ ಬಂದು ಅವನ ಸತ್ಯ ನೋಡಲೇಬೇಕು, ನಾವು ಸತ್ರ ಪರವಿಲ್ಲ ಅನ್ಕೊಂಬಂದರು ಸಹ. ಆದರೆ ಅವರು ಬರೋಕ್ಕಾಗಲಿಲ್ಲ. ಆ ಕೊಂಗಳ್ಳಿ ತಂದಿಬ್ಬರು ದತ್ತಕ್ಕೆ ಹಾಕ್ಬಿಟ್ಟು ಅಲ್ಲೇ ಉಳ್ಕೊಂಬಿಟ್ರು ಸರ್. ಆಗ ಅವನು ನೋಡಿದ್ರೆ ನನ್ನ ಮಹಿಮೆ ಅಂದ್ಬಿಟ್ಟು ಆಗ ಮಿಂಚು ಹೊಡೆದು ಅಲ್ಲಿ ಜ್ಞಾನೋದಯ ತಪ್ಪೋಗಿ ಹೊರಟರು. ಆ ಸ್ವಾಮಿಗಳು ಇವತ್ತು ಜೈಲವರು ಸಹ. ಚಿತ್ರದುರ್ಗ ಸ್ವಾಮಿ ಭುವನ ಸ್ವಾಮಿಗಳು ಮಲ್ಲಪ್ಪನ ಮೇಲೆ ಹಠ ಮಾಡಿದ್ರು. ಕೊಂಗಳ್ಳಿ ಮಲ್ಲಪ್ಪ ಭಾಳ ಕಠಿಣವಾದಮ್ಮ, ಇವನ ಮೇಲೆ ಯಾವ ಥರದಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ. ಎಷ್ಟೋ ಜನ ಉಳಿದಿಲ್ಲ. ಇವನು ಭಾಳ ಬ್ರಹ್ಮಚಾರಿ, ಇವನು ಕಂಡು ಬೆದರ್ತಾರೆ. ಪೂಜಾರಿಗಳು ಸಹ ಸಾಮಾನ್ಯವಾಗಿರೋದು ಸರ್. ಅವರು ಯಾವ ಸಹ ಅನುಕೂಲಿಸ್ತಾರಲ್ಲ, ಊಟ ಪಟ್ಟ ಅಷ್ಟೆ, ಯಾವ ಥರದ್ರೂ ಅವ್ರಿಗೆ ಅನುಕೂಲವಿಲ್ಲ. ಬ್ರಹ್ಮಚಾರಿಗೆ ಉಳಿದಾರೆ ಅವ್ರಿಗೆ. ಅದರಿಂದ ಕೊಂಗಳ್ಳಿ ಮಲ್ಲಪ್ಪ ಭಾಳ ಶಕ್ತಿವಂತ, ಭಾಳ ನಿಷ್ಠಾವಂತ. ಅವನ ದೃಷ್ಟಿ ಭಾಳ ದೊಡ್ಡದು. ಅವನ ತಂಟೆ ಹೋದಾಗ ನಾವು ಏನಾದ್ರು ಅವ್ನ ಸೊತ್ತು ತಿಂದಾಗ ನಾವು ಯಾರೂ ಉಳಿಯಲ್ಲ. ಒಂದು ವರ್ಷ ಬರೋ 5 ವರ್ಷಕ್ಕಿಲ್ಲ. ಎಷ್ಟೋ ಜನ ನಮ್ಮ ಪೂಜಾರಿಗಳು ಹೋಗ್ಬಿಟ್ರ. ಆದರೆ ಭಾಳ ಕಷ್ಟ ಸರ್. ಮಲ್ಲಪ್ಪನ ಸವಾಸ ಮಾಡ್ಬೇಕಾದ್ರೆ ಭಾಳ ಭಾಳ ಕಷ್ಟ. ಅದಕ್ಕೆ ನೀವು ಕೊಂಗಳ್ಳಿ ಮಲ್ಲಪ್ಪನ ದೇವಸ್ಥಾನಕ್ಕೆ ಬಂದವರು ನಾ ಬೆಳಗ್ಗೆ 8 ಗಂಟೆ ಬಂದು ಸಾಯಂಕಾಲ 4 ಗಂಟೆ ಹೊಟ್ಟಬೇಕಾದ್ದು. ಇನ್ನು ನಾನು ಇಲ್ಲಿ ಸ್ಥಳ ಕೊಡಲ್ಲ ಅಂದ್ಬಿಟ್ಟು ಈಗ ಈಗ ಈ ಈ ಒಂದು 2 ವರ್ಷದಲ್ಲಿ ಅವನು ಪ್ರತಿಜ್ಞೆ ಮಾಡಾಯ್ತು ಸರ್. ಇನ್ನು ಯಾವ ಕಾರಣಕ್ಕೂ ನೀನು ಇಲ್ಲಿ ಏನು ಆರ್ಟ್ ಕೊಡಲ್ಲ, ಇಲ್ಲಿ ನೀವು ಆರ್ಟ್ ಇರೋಕ್ಕಿಲ್ಲ ಅಂತ. ನಾನು ಭಾಳ ಸ್ವಚ್ಛವಾಗಿರಬೇಕು ಇಲ್ಲಿ. ಬಂದಾಗ ನನ್ನ ದೇವಸ್ಥಾನದಲ್ಲಿ ಭಾಳ ನಿರ್ಮಲವಾಗಿ ಅಭಿಷೇಕ ಪೂಜೆ ಮಾಡಿಸ್ಕೊಂಡು ನೀವು ಹೋಗ್ಬೇಕಾದ ಭಕ್ತರು, ಇನ್ನು ನನ್ನ ಅವಕಾಶವಿಲ್ಲ ಅಂತ ಎಲ್ಲ ಅಧಿಕಾರಿಗಳಿಗೂ ತನ್ನ ಆಜ್ಞೆ ನೀಡಿಬಿಟ್ಟು ಸರ್. ಅದರಿಂದ ಕೊಂಗಳ್ಳಿ ಮಲ್ಲಪ್ಪ ಭಾಳ ದೊಡ್ಡವ ಸರ್. ಅವನ ಜೊತೆ ಭಾಳ ಆಟ ಮಾಡೋದು ಭಾರಿ ಕಷ್ಟ. ಯಾರೇ ಭಕ್ತರು ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟು, ಪೊಲೀಸ್ ಡಿಪಾರ್ಟ್ಮೆಂಟು, ಪ್ರತಿಯೊಂದು ಡಿಪಾರ್ಟ್ಮೆಂಟು ನಡುಗ್ತಾರೆ. ಯಾಕೆ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದಾಗ ಮನೇಲಿ ಒಂದು ಒಂದು ಏನಾದ್ರು ಒಂದು ಅಪಾಯ ಆಗುತ್ತೆ ಅವ್ರಿಗೆ. ಆಗ ಬಂದು ಬೇಡಪ್ಪ ನಮ್ಮಪ್ಪ ಒಳ್ಳೆವ ಅಂದ್ಬಿಟ್ಟು ಅವನ ಸವಾಸ ಬೇಡಪ್ಪ ಅಂತಾರೆ. ಆದರೆ ಕೊಂಗಳ್ಳಿ ಮಲ್ಲಪ್ಪ ಮಹದೇಶ್ವರಂತ ಭಾಳ ಕಠಿಣವಾದವ. ಆದ್ದರಿಂದ ಅವನ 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 ದೃಷ್ಟಿ ಭಾಳ ದೊಡ್ಡದು. ಆದ್ದರಿಂದ ಕೊಂಗಳ್ಳಿ ಮಲ್ಲಪ್ಪನ ಸವಾಸ ಬಹಳ ಕಷ್ಟ ಸರ್. ಇವನು ಮೂಲ ಸ್ಥಾನದಲ್ಲಿ ಮೂಲ ಸಿದ್ಧಗಂಗಾ ಮಹಾಸ್ವಾಮಿಗಳು ಬಂದು ಇಲ್ಲೇ ನಿಂತು ದೊಡ್ಡ ಮಹಿಮ ಇವನು ಮೂಲ ಸ್ಥಾನ ನಾನು ಪತ್ತೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವರು ಆಶ್ಚರ್ಯಪಟ್ಟರು ಸರ್ ಸಿದ್ಧಗಂಗಾ ಸ್ವಾಮಿಗಳು. ಇಷ್ಟೇ.
ಹೆಣ್ಣು ಮಕ್ಕಳು ಬರೋಗಿಲ್ಲ ಅಂತ ಹೇಳ್ತಾರಲ್ಲ, ಏನಕ್ಕೆ ಅದು?
ಈ ಮಲ್ಲಿಕಾರ್ಜುನ ಸ್ವಾಮಿಯವರು ಆಂಧ್ರ ಪ್ರದೇಶದ ಶ್ರೀಶೈಲ ಕಡೆಯಿಂದ ಬಂದಂಥವ್ರು. ಇಲ್ಲಿ ಬಂದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಹುಲಿ ಮೇಲೆ ಕೂತ್ಕೊಂಡು ನಾಲ್ಕು ಕಡೆ ಸಂಚಾರ ಮಾಡಿದ್ರು. ಸಂಚಾರ ಮಾಡಿ ಇಲ್ಲಿ ಬಂದು ತಪಸ್ಸು ಮಾಡಿ ಜೀವ ಸಮಾಧಿಯಾಗಿ ಲಿಂಗ ಉದ್ಭವವಾಗಿ ಕನಸಲ್ಲಿ ಕಾಣಿಸ್ಕೊಂಡು ಗುಡಿಯನ್ನು ಕಟ್ಟಿ ಸುಮಾರು 1-2-3 ಸಾವಿರ ವರ್ಷ ಆಗಿದೆ ಇತಿಹಾಸ. ಆ ಹೆಂಗಸರಲ್ಲಿ ಬರೋದು ಬೇಡಮ್ಮ, ಇದು ಕಾಡು ಪ್ರದೇಶ, ಅರಣ್ಯ ಪ್ರದೇಶ, ನಿಮಗೆ ಪ್ರಸಾದನ ಕೊಡಿಸ್ತೀನಿ ಅಂತ ಹೇಳಿದಾಗ ಆ ದೂರದಲ್ಲಿ ಗಿರಿಜಮ್ಮ ಅಂತಕ್ಕಂಥವ್ರು ಉಳ್ಕೊಂಬಿಟ್ರು. ಆಗ ಗಿರಿಜಮ್ಮನವ್ರಿಗೆ ವರ್ಷಕ್ಕೊಂದು ಸಾರಿ ಹೋಗಿ ಆ ಕಡೆ ತೀರ್ಥ ಕೊಟ್ಟು ಬರ್ತೀವಿ. ಆದ್ದರಿಂದ ಹೆಂಗಸರು ಬರಲ್ಲ ಸ್ವಾಮಿಯವ್ರು ಹೇಳೋದ್ರಿಂದ. 3 ದಿನ ಜಾತ್ರೆ ಆಗುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ. ಸೋಮವಾರ ಹಾಲಾರ ಉತ್ಸವ, ಮಂಗಳವಾರ ಬೆಳಗ್ಗೆ ದೇವಸ್ಥಾನದ ಮುಂಭಾಗದಲ್ಲಿ 7:30 ಗಂಟೆಗೆ ಕೊಂಡೋತ್ಸವ, ಅಗ್ನಿಕೊಂಡೋತ್ಸವ, 18 ಗ್ರಾಮದಸ್ಥರಿಂದ ಪ್ರಸಾದ ವಿನಿಯೋಗ ಮಂಗಳವಾರ ಬೆಳಗ್ಗೆಯಿಂದ ಸಂಜೆವರೆಗೆ. ಬುಧವಾರ ದಿನ ಸ್ವಾಮಿಗೆ ಧರಿಸ್ತಕ್ಕಂಥ ಸಕಲಾಭರಣಗಳು ಅಂದರೆ ಚಿನ್ನ, ಬೆಳ್ಳಿ ಪದಾರ್ಥಗಳನ್ನು ಸ್ವಾಮಿ ಆಭರಣಗಳನ್ನು ಒಂದು ಪಟ್ಟಿಗೆ ಹಾಕಿ ಅದನ್ನು ತಗೊಂಡೋಗಿ ಕೊಂಗಳ್ಳಿ ಗ್ರಾಮದಲ್ಲಿ ಗಣಪತಿ ದೇವಸ್ಥಾನದ ಮುಂಭಾಗ ಇಟ್ಟು ಅಲ್ಲಿ ಪೂಜೆ ಮಾಡಿ ಅಲ್ಲಿ ಕೊಂಗಳ್ಳಿ ಗ್ರಾಮಕ್ಕೆ ಹೆಂಗಸರು ಬರ್ಬೋದು. ಅಲ್ಲಿ ಪೂಜೆ ಮಾಡಿಸ್ಕೊಂಡು ಜಂಗಮರ ಮನೆಗಳಲ್ಲಿ 3 ದಿನ ಪ್ರಸಾದ ಊಟ ಮಾಡ್ಕೊಂಡು 3 ಜನ ಜಂಗಮರು ಅಲ್ಲಿ ಪೂಜೆ ಮಾಡಿಕೊಡ್ತಾರೆ. ಪೂಜೆ ಮಾಡಿಸ್ಕೊಂಡು ಪ್ರಸಾದ ಊಟ ಮಾಡ್ಕೊಂಡು ಹಂಗೆ ಹೋಗ್ಬೋದು ಅವರು. ಆದರೆ ದೇವಸ್ಥಾನಕ್ಕೆ ಅವಕಾಶ ಇರೋದಿಲ್ಲ.
ಹಾಗಾಗಿ ವೀಕ್ಷಕರೇ, ಈ ಒಂದು ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಸನ್ನಿಧಾನ ಏನಿದೆ, ಕೆಲವೊಂದು ವಿಶೇಷವಾದ ಸಂದರ್ಭಗಳಲ್ಲಿ ಮತ್ತು ಹಬ್ಬಗಳಲ್ಲಿ ಹೆಣ್ಮಕ್ಳು ಕೂಡ ಈ ಮುಂದೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಇದೆ, ಅಲ್ಲಿ ತನಕ ಬರ್ಬೋದಂತೆ. ಬಟ್ ಇಲ್ಲಿ ಮುಂದೆ ಏನಿದೆ, ಈ ಒಂದು ದೇವಸ್ಥಾನಕ್ಕೆ ಪುರುಷರು ಮಾತ್ರ ಈ ಒಂದು ದೇವಸ್ಥಾನಕ್ಕೆ ಪ್ರವೇಶವನ್ನು ನೀಡಲಾಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇದೊಂದು ವಿಶೇಷವಾದಂತಹ ಒಂದು ದೇವಸ್ಥಾನ ಅಂತ ಕೂಡ ಹೇಳ್ಬೋದು. ನೋಡಿ, ಇದು ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ವಿಶೇಷತೆ.
ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ ನಾವು 3-4 ಗಂಟೆ ಇರ್ತೀವಿ.
ಹಾಂ, ನೀವು ಹೂ ಮಾರೋರಾ?
ಉಮರ ಚಾಮರಾಜನಗರದಲ್ಲಿ
ದಿನ ಬರ್ತೀರಾ ಇಲ್ಲ ವಿಶೇಷವಾದ ದಿನಗಳಲ್ಲಿ ಮಾತ್ರ ನೀವು ಬರ್ತೀರಾ?
ಶುಕ್ರವಾರ, ಸೋಮವಾರ, ಅಮಾವಾಸ್ಯೆ, ಹಬ್ಬ ಹರಿದಿನಗಳು ಬರ್ತಿರ್ತೀವಿ ನಾವು.
ನೀವು ಇಲ್ಲಿ ಇರ್ತೀರಾ?
ನಾವು ಇರ್ತೀವಿ ಇಲ್ಲಿ ಮಾಮೂಲಿ ಸಾಯಂಕಾಲ ತನಕ ಇರ್ತೀವಿ ಇಲ್ಲಿ.
ಹಾಂ ಹಾಂ ಹಾಂ, ಸಾಯಂಕಾಲ ತನಕ ಇರ್ತೀರಾ? ಹಾಂ, ಹೂ ಮಾರಿ ಮತ್ತೆ ತಮ್ಮ ಊರಿಗೆ ಹೋಗ್ಬಿಡೋದು ನೀವು.
ಚಾಮರಾಜನಗರ ವಾಪಸ್ ಹೋಗ್ತೀವಿ.
ಬಂದು ನಮ್ಮ ಲಿಂಗಾಯತರು ಯಮ್ಕ ಶಿವಪೂಜೆ ಹೆಂಗ್ಸಿಲೆ ಗಂಡ್ಸಾಯ್ತಾ, ಗಂಡ್ಸಿಲೆ ಹೆಂಗ್ಸಾಯ್ತಾ, ಇದು ಸರಿಯಾದ ಮಲ್ಲಿಕಾರ್ಜುನ ಮಾಡಿರೋದು ಅಂದ್ಬಿಟ್ಟು ಮಾಡಿದಾಗ ಅವರು ಮಣ್ಗಳು ನಾಶನ ಹೋಯ್ತು.
ಹಾಂ
ಯಾವ್ದ ಇದು ಇಲ್ಲೇ ಆಗೋಯ್ತು, ಎತ್ತತ್ತಿಗೆ ಏನೇನೋ ಕತೆ ಆಗೋಯ್ತು.
ಹಾಂ ಹಾಂ, ಓ, ತೀರೋಗ್ಬಿಟ್ರು ಅವರು.
ಹ್ಞೂ, ಏನೇನೋ ಕತೆ ಆಗೋಯ್ತು. ಇದೊಂದು ನಿಷ್ಠುಳ್ಳ ದೇವರು ಆಗಿನ ಕಾಲದಿಂದ ಅಪ್ಪ.
ಹಾಂ
ಆದ್ದರಿಂದ ಇಲ್ಲಿ ಪ್ರಸಾದ ತಗೊಂಡೋಗಿ ಕೊಡ್ಬೋದು ಮನೆಗೆ, ಯಾವ್ದೋ ಹಣ್ಣು ಕಾಯ ಯಾವುದಾದ್ರು ಪ್ರಸಾದ.
ಹಾಂ ಹಾಂ
ಇಲ್ಲಿ ಬಾವಿ ಒಂದದ, ಯಾವುದೋ ಮಜ್ಜಿನ ಬಾವಿ ಅಂತ, ಅದಲ್ಲೇ ತಗೊಂಡು ಪೂಜೆ ಮಾಡ್ತಿದ್ದು ಇಲ್ಲಿಗೆ.
ಹಾಂ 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 ಹಾಂ
ಈ ಕಲ್ಲರ ಮೇಲೆ ನೀರು ಭಯಂಕರ ನಿಷ್ಠೆ ಉಳ್ಳ ದೇವರೇ ಇದು ಮಲ್ಲಿಕಾರ್ಜುನ ಅಂತಂದ್ರೆ ಭಯಂಕರ.
ಹಾಂ ಹಾಂ ಹಾಂ
ಶ್ರೀಶೈಲ ಮಲ್ಲಿಕಾರ್ಜುನ ನೀವು ಅರ್ಥಕೊಂಡ್ರ
ಹಾಂ ಹ್ಞೂ
ಇಲ್ಲೇ ಸಂಚಾರ ಎಲ್ಲಿದ್ದದು?
ಹ್ಞೂ
ಲಿಂಗು ಇಲ್ಲೇ ಗುಡಿ ಆಗಲ್ಲ, ಲಿಂಗ ಜಂಗಮ ಇಲ್ಲದ ಮಠ ಆಗಲ್ಲ, ಅಜ್ಜಿ ಇಲ್ಲದ ಮನ ಸರಿಯಾಗಲ್ಲ, ಮಜ್ಜಿಗೆ ಇಲ್ಲದ ಊಟ ಸರಿಯಾಗಲ್ಲ.
ಹ್ಞೂ ಹ್ಞೂ
ಇದು ಶರಣರು ಇವರು ಹೇಳಿರೋ ಮಾತುಗಳು ಒಂದು ತಪ್ಪಿಲ್ಲ, ಇದು ಸತ್ಯವಾದ ಮಾತುಗಳು.
ಹಾಂ
ಒಂದಿಬ್ಬರ ಮೂರು ಜನ ದೇವಸ್ಥಾನದೊಳಗೆ ಇಟ್ಕೋಬೇಕು.
ಹಾಂ
ಈ ದೇವಸ್ಥಾನದೊಳಗೆ ಧೈರ್ಯವಾಗಿ ಇದ್ಕೊಂಡಾಗ ಜಗಟ ಸದ್ದು, ನಾಳ ಸದ್ದು, ಇದರ ಎಲ್ಲವ ಲಿಂಗ ಪೂಜಾ ಎಲ್ಲ ನಡೆಯೋದೆಲ್ಲವ ಅರ್ಥ ಆಯ್ತಾ.
ಹ್ಞೂ ಹ್ಞೂ
1 ಗಂಟೆ ರಾತ್ರಿ ನಿಚ್ಚವ ಇಲ್ಲಿ.
ಓಹೋ ಹೋ,
ಇದು ಇದು ಇಲ್ಲಿ ಯಾರೂ ಇರಲ್ಲ, ಜನ ಇದ್ದರೆ ಇದ್ಕೊಳ್ಳೋದು, ಇಲ್ಲಿ ಇಲ್ಲೇ ಯಾರೂ ಇರಲ್ಲ ಇಲ್ಲಿ.
ಹಾಂ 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 ಹಾಂ
ಅಷ್ಟು ಮಾತು. ಇಲ್ಲಿ ಕಳ್ತನ ಸುಳ್ತನ ಮಂದು ಇರಲಿಲ್ಲ ಮೊದಲು.
ಹಾಂ
ಈಗ ಏನೇನು ಆಗೋಯ್ತು, ಇಲ್ಲಿ ಶಿಖರ ಹೊಡೆದು ಕಳ್ತನ ಆಯ್ತಾ ಚೆನ್ನಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಎಲ್ಲ ಆಗೋಯ್ತು, ಇವೆಲ್ಲ ತೀರೋಯ್ತು.
ಹ್ಞೂ
ಅದು ಬರೆದಿಟ್ಬಿಟ್ಟನ ಕಾಲಜ್ಞಾನದಲ್ಲಿ ಮಲ್ಲಿಕಾರ್ಜುನ ರುದ್ರಮುನಿ ಸ್ವಾಮಿ ಅಂತ.
ಹ್ಞೂ ಹ್ಞೂ
ಇದು ತಪ್ಪೇನಿಲ್ಲ, ಇದು ಇದಕ್ಕೆ ಬೇಜಾರು ಮಾಡ್ಕೋಬೇಡಿ.
ಹ್ಞೂ
ಬಹಳ ಮಹತ್ವವಾದ ಸ್ಥಳವೇ ಇದು.
ಹ್ಞೂ
ಯಾವ್ದ ಏ ಮೈಕಾರ ಮಹದೇಶ್ವರ ಮಲ್ಲಿಕಾರ್ಜುನ ಇವರು ಸುಲಭವಲ್ಲ ಇದು.
ಹ್ಞೂ
ಮಾವ ಮಲೂರು ಬಸ್ತಿ ಬತ್ತಾಳ ಅಂತ ಅಂದ್ಬಿಟ್ಟು ಬೆಟ್ಟದ ಕೆಳಗೆ ಕುಸ್ಬಿಟ್ಟ ಮಲ್ಲಿಕಾರ್ಜುನ.
ಹಾಂ ಹಾಂ.
ಒಂಚೂರು ಒಂಚೂರು ಚೂರು ಚೂರು ಇಸ್ಕೊಳ್ಳಿ ಇಸ್ಕೊಳ್ಳಿ ಇಸ್ಕೊಳ್ಳಿ, ಪ್ರಸಾದ ಪ್ರಸಾದ ಇಸ್ಕೊಳ್ಳಿ.
ಮಲ್ಲಿಕಾರ್ಜುನ ಸ್ವಾಮಿಯ ಸುತ್ತ ನೋಡ್ತಾ ಇದ್ದೀರಾ.
ಒಂದು ಅಡ್ರೆಸ್
ಅದು ಯಾವುದು?
ಮಜ್ಜನ ಬಾವಿ ಅಂತ.
ಮಜ್ಜನದ ಬಾವಿ.
ಮಜ್ಜನ ಬಾವಿ ನೀರು ತಗೊಂಡು ದೇವ್ರಿಗೆ ಪೂಜೆ ಮಾಡ್ತಿದ್ದು ಮೊದಲು.
ಈ ಹಿಂದೆ ಇಲ್ಲಿಂದನೇ ದೇವಸ್ಥಾನಕ್ಕೆ ಪೂಜೆ ಮಾಡ್ತಾಯಿದ್ರ ಮೊದಲು?
ನಾವು ಗೊತ್ತಾದ ಮಟ್ಟಿಗೆ
ಓಕೆ ಓಕೆ. ಹಾಂ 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 ಹಾಂ. ಇವಾಗ ಅದರಲ್ಲಿ ನೀರು ಬರ್ತಾ ಇಲ್ವಾ?
ನೀರದ ಎಲ್ಲ ಗಲೀಜಾಗ್ಬಿಡ್ತಲ್ಲ ಸರ್, ಅದರಿಂದ ಎತ್ಕೊಳ್ಳಲ್ಲ. ಈಗ ಬೋರ್ ಆಯ್ತಲ್ಲ, ಅದರಲ್ಲಿ ಮಾಡ್ತಾರೆ ಈಗ,
ಹಾಂ ಹಾಂ ಹಾಂ. ಹಾಗಾಗಿ ಇದನ್ನು ಈಗ ಸದ್ಯಕ್ಕೆ ಉಪಯೋಗಿಸ್ತಾ ಇಲ್ಲ.
ಉಪಯೋಗಿಸ್ತಾ ಇಲ್ಲ.
ಇದು ಮಜ್ಜನದ ಬಾವಿ.
ಮಜ್ಜನದ ಬಾವಿ ಇರೋದೇ ಲಿಂಗ ನೋಡಿ ಅಲ್ಲಿ ಬಸವ.
ಈ ಕೊಂಗಳ್ಳಿ ಮಲ್ಲಿಕಾರ್ಜುನ ಅನ್ನೋದು ಶಿವಶರಣರು ಶಾಂತ.
ಹಾಂ, ಶಾಂತ ಮಲ್ಲಿಕಾರ್ಜುನ, ಶಾಂತ ಮಲ್ಲಿಕಾರ್ಜುನ,
ಹೌದು, ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಇವರು.
ಹಾಗಾಗಿ ಈ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಹೆಸರು ಬಂದು ಶಾಂತ ಮಲ್ಲಿಕಾರ್ಜುನ
ಹ್ಞೂ,
ಶಾಂತ
ಹಾಂ, ಎಸ್ ಎಸ್, ಶಾಂತ
ಸ್ವಾಮಿ.
ಮಲ್ಲಿಕಾರ್ಜುನ, ಶಾಂತ ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ.
ಎಲ್ಲಕ್ಕೂ ಶಾಂತಿ ಉಂಟು, ಎಲ್ಲಕ್ಕೂ
ಹಾಂ ಹಾಂ ಹಾಂ.
ಹೌದು, ಎಲ್ಲ ಆದರೆ ಅಂದರೆ ಕೆಲವು ಇದೆ, ಆದರೆ ಉಗ್ರ ಸ್ವರೂಪಿ.
ಶಾಂತಿ ಉಂಟು. ಯಾವುದಾ ದುಡುಕಲ್ಲ.
ಉಗ್ರ ಸ್ವರೂಪಿ.
ಹ್ಞೂ,
ಉಗ್ರ ಸ್ವರೂಪಿ
ಹಾಂ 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 ಹಾಂ.
ಈ ಕೆಟ್ಟದು ಇದು ಎಲ್ಲ ಹಿಡಿದ್ರೆ ಉಗ್ರ ಸ್ವರೂಪಿ.
ಸ್ವರೂಪಿ
ಹ್ಞೂ,
ಅಂದರೆ ಇವರು ಮೂಲತಃ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ.
ಶಾಂತ ಮಲ್ಲಿಕಾರ್ಜುನ.
ಎಸ್ ಎಸ್, ಶಾಂತ ಮಲ್ಲಿಕಾರ್ಜುನ ಇರಬೇಕು ಅಷ್ಟೇ.
ಆ ಥರ ಕ್ರಿಯೆಯಾಗಿ ಭಕ್ತಿಯಾಗಿರಬೇಕು. ಇದು ಯಾವುದೋ ಸ್ವಲ್ಪ ಇಲ್ಲಿ ಹೇಳ್ಬಾರ್ದು.
ಅವ್ರೇನು ಮೊದಲು ಮೂರು ಕಡೆನೂ
ಹಾಂ.
ಇಲ್ಲಿ ಪೂಜೆ ಮಾಡೋರು ಅವರು ಸ್ವಲ್ಪ ಆ ಥರ ತಪ್ಪೋದ್ರೆ ಅವ್ರಿಗೆ ತಪ್ಪೈತೆ ಇಲ್ಲಿ.
ಓಹೋ, ಅವ್ರಿಗೂ ಶಿಕ್ಷೆ ತಪ್ಪಿದ್ದಲ್ಲ.
ಈಗ ಇಲ್ಲಿ ಮೊದಲು ಅಪಶಕುನ ಆಗಾದರೆ
ಈಗಲೂ ನೋಡುತ್ತೆ, ಈಗಲೂ ನೋಡುತ್ತೆ.
ಹಾಂ,
ಇದು ಸರ್ಪ ಬರ್ತಿತ್ತು
ಇಲ್ಲಿ.
ಹಾಂ, ಸರ್ಪ ನಾವೇ ನೋಡ್ತಿದ್ವು.
ಹಾಂ ಹಾಂ
ಕಾರ್ತಿಂಗದಲ್ಲಿ ಜನ ಪರ್ಸ ಫುಲ್ಲ ಬಂದ್ಬಿಟ್ಟಾರೆ.
ಹಾಂ
ಲಿಂಗದ ಮೇಲೆ ಸೆಡ ಎತ್ಕೊಳ್ಳೋದು, ಯಾರು ಹೋಗಕ್ಕೆ ನೋಡ್ಕೊಂಡು ಅಪ್ಪ ಏನಪ್ಪ ಮಾಡೋದು ಅಂದ್ಬಿಟ್ಟು ಈಚೆ ಪೂಜೆ ಮಾಡ್ಕೊಂಡು ಹಣಕ್ಕೆ ಹೋದು.
ಹಾಂ
ಈಗ ಒಂದು 20, 25, 30 ವರ್ಷದ ಮಾತು ಇದು ನಾ ಹೇಳ್ತಾ ಇರೋದು.
ಅಲ್ಲಿ ಇರ್ತದೆ ಸರ್, ಅದು ವಾಸ ಇದೆ ಅಲ್ಲಿ, ಅಲ್ಲ ವಾಸ ಇದೆ,
ಹಾಂ
ಆಗ ನಾನು ಅಲ್ಲಿ ಅಂಗಡಿ ಮಡಿಕೊಂಡಿದ್ದೀನಿ ನಾನು ಇಲ್ಲಿ,
ಅಲ್ಲೇ ವಾಸ ಇದೆ, ವಾಸ ಇದೆ, ವಾಸ.
ಹಾಂ ಹಾಂ.
ಆಗ ನೋಡಿದ್ದೀನಿ ನಾನು. ಇಷ್ಟು ನಾನು ತಾನು ಹೇಳ್ತೀನಿ.
ಹಿಂಗಾ?
ಸೋಬಣ್ಕಲ್ಲು ಅಂತದಲ್ಲಿ, ಆ ಸೋಬಣ್ಕಲ್ಲಿ ಬಸವನ ಅಜ್ಜ ಅದ, ಈ ಬಸವೇಶ್ವರನ ಅಜ್ಜ ಅದ.
ಹಾಂ. ಹ್ಞೂ. ಹಾಂ
ಯದ ಈ ಹೋಗಿ ನಿಮ್ಮ ಬಡಸೀಮಲ್ಲಿ ಗದ್ದೆಗಳ ಮೇಕ ಬಂದು ಒಬ್ಬ ಮುದುಕಮ್ಮಲ್ಲಿ ಇದ್ಲಂತೆ.
ಹಾಂ. ಹ್ಞೂ ಹ್ಞೂ.
ಅಲ್ಲಿ ಬಂದು ತೊಪ್ಪ ಇಕ್ಬಿಟ್ಟು ಆ ತೊಪ್ಪ ಕೊಂಡು ನೀರು ತೊಳೆದು ಅದ ಕುಟ್ಟಿ ಎಡ ಮಾಡ್ತಿಲ್ಲಂತ ಬಸವನಿಗೆ. ಯದ ಈ ಬಸವ ಮೇಕ ಬಂದದ ಇವೆಲ್ಲ
ಹಾಂ ಹಾಂ ಹಾಂ
ಸಗಣಿ ಸಗಣಿ
ಸಗಣಿಲಿ
ಹಾಂ
ಸಗಣಿಲಿ ಬತ್ತಿಲ್ಲ, ಜೋಳ ರಾಗಿ ಭತ್ತ
ಸಗಣಿಲಿ
ಹಾಂ
ಈ ಥರ.
ಅದ ಕುಟ್ಟಿ ಆ ಎಡ ಮಾಡ್ತಿಲ್ಲಂತ. ಯದ ಅಲ್ಲಿ
ಯಾರು?
ಅಲ್ಲಿ ಅಮ್ಮ ಭಕ್ತೆ ಭಕ್ತೆ ಭಕ್ತೆ,
ಅಮ್ಮ, ಆ ಮುದ್ಕಮ್ಮ ಯಾರು ಅನ್ನೋದು ಗೊತ್ತಿಲ್ಲ, ಅವಳ ಹೆಸರಿಲ್ಲ.
ಹಾಂ ಹಾಂ ಹಾಂ
ಹಿಂದಿನ ಭಕ್ತೆ ಅಜ್ಜಿ.
ಅಜ್ಜಿ ಅಜ್ಜಿ ಅಜ್ಜಿ.
ಹಾಂ
ಕೊಂಗಳ್ಳಿ ಮಲ್ಲಿಕಾರ್ಜುನ.
ಇಲ್ಲಿ ಇಲ್ಲಿ ಇದರಿಂದ ಬೆಟ್ಟದಿಂದ ಆಚ ಒಂದು ಸೂಳ ಕಲ್ಲರ ಅಂತ ಅದ.
ಹಾಂ
ಹ್ಞೂ ಹ್ಞೂ ಹ್ಞೂ
ಹಾಂ
ಅವ ತಲಾ ಬಾತಿದ್ದು ಕೂದಲು ಪಿಡ್ದು ಕಲ್ಲಿನ ಮೇಲೆ ಕಲ್ಲು ಬೀಳುತ್ತದ.
ಹಾಂ.
ಈಗ ಅಂತಕೊಂಡು ನೋಡಿದ್ರೆ ಪೇಟೆ ಕಾಲು ಬಿದ್ದೋಯ್ತ.
ಹ್ಞೂ
ಈಗಲೂ ಅದ.
ಹ್ಞೂ ಹ್ಞೂ
ಇದು ಮಾಚಿದೇವಿ ದೇವಸ್ಥಾನ ಅದ.
ಹ್ಞೂ
ಚಿನ್ನ ಬೆಳ್ಳಿ ಹುಲಿವಣ ಎಲ್ಲ ಅಲ್ಲೇ ಇಟ್ಬಿಟ್ಟು ಹೊಂಟೋಯ್ತರು. ಅಂಡ ಪಾತ್ರ ಎಲ್ಲ ಈಗ ಇಡಲ್ಲ ಅಲ್ಲಿ. ಈಗ ಭಯಂಕರ ದೇವಸ್ಥಾನಗಳವ ಇಲ್ಲಿ.
ಹ್ಞೂ ಹ್ಞೂ.
ಈ ಕಾಡ್ಲಿ ಕಳ್ಳಿಯವರ ಮಾರಪ್ಪ ಅಂತ ಉಯ್ಯು ಬೇಕಾದಷ್ಟವ ಇಲ್ಲಿ.
ಗಡ್ಡಿ ಬಸವೇಶ್ವರನಿಗೂ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿಗೆ ಏನು ಸಂಬಂಧ?
ನಂದಿವನ ಯಾದ ಈ
ಹಾಂ ಹಾಂ ಹಾಂ
ಬಸವೇಶ್ವರನ್ಗ ಈ ಶಿವನ್ಗ ನಂದಿವಾನ, ಈ ಮಹದೇಶ್ವರನಿಗೆ ಹುಲಿವಾಣ, ಇದೆಲ್ಲ ಆಧಾರ ತಿಳ್ಕೋಬೇಕು. ಈಗ ಕಲಿ ಬಂದ್ಬಿಡ್ತು ಅಂತ ಅಂದ್ಬಿಟ್ಟು ಏನೇನೋ ವಿಚಿತ್ರ ಅದನ್ನೆಲ್ಲ ಹೇಳ್ಬಾರ್ದು ನಾವು. ಈಗ ಈಗ ಇದು ಅದು ಮಾತಾಡೋಗಿಲ್ಲ.
ಈಗ ಬುಟ್ಟಾಕಿ ಬೇಡ, ಅದು ಮಾತಾಡೋದು ಬೇಡ.
ಇಷ್ಟು ಯಾವ್ದಲ್ಲ ಅದಪ್ಪ. ಅದರಿಂದ ಮುಂದೆ ಹೀಗೆ ಆಯ್ತು ಅಂದ್ಬಿಟ್ಟು ಎಲ್ಲನ ಕಟ್ಟು ಬರ್ದು ಇಟ್ಬಿಟ್ಟಣ. ಯಾರೋ ಚೆನ್ನಮಲ್ಲಿಕಾರ್ಜುನ ರುದ್ರಮುನಿ ಸ್ವಾಮಿ ಯಾವ್ದಾ ಆಗಿನ ಕಾಲದಲ್ಲಿ ಕಟ್ಟು ವಾಲಗರಿ ಕಟ್ಟು, ಆಗಿನ ಕಾಲದ ವಾಲಗರಿ ಕಟ್ಟು ನಮ್ಮ ತಾತ ಹೇಳ್ತಿದ್ರು ಇದ.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ನಮ್ಮ ತಾತ ಒಂದು ಸ್ವಲ್ಪ ಆ ಕಟ್ಟಲಿ ಮಾಡಿಸಿ ಮಡ್ಗಾರ, ಅದೊಂದು ಸ್ವಲ್ಪ ನೋಡ್ಕೊಂಡು ನಾವು ಹೇಳ್ತೀವಿ ಅಷ್ಟೇ.
ಸರಿ, ಹಾಗಾದ್ರೆ ಇಲ್ಲಿಂದ ಜನಗಳೆಲ್ಲ ಹೋದ ತಕ್ಷಣ ಹುಲಿಗಳೆಲ್ಲ ಇಲ್ಲಿ ಬರ್ತವೆ.
ಹುಲಿ, ಆನೆ, ಹುಲಿಗಳು, ಆನೆ, ಚಿರತೆ
ಬರ್ತವೆ, ಈಗಲೂ ಬರ್ತವೆ. ಆನ, ಹುಲಿ, ಕಾಟಮ್ಮ, ಸಿಂಹ ನಾವು ಕಂಡಿಲ್ಲಪ್ಪ, ಕರಡಿ, ಕಪಿ, ಏನು ಮಿರ್ಗ ಜಾತಿ ಎಲ್ಲ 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 ಉಂಟು.
ಎಲ್ಲ ಬರ್ತವೆ.
ಒಂದು 4 ಗಂಟೆ 5 ಗಂಟೆ ಆಯ್ತಿದ್ದಲ್ಲೇ ಬರ್ತವೆ.
4 ಗಂಟೆ
4 ಗಂಟೆ.
4:30, 5:30
ಈಗ ಬಂದು ಜನ ಇಷ್ಟು ರಾತ್ರಿ ಮದ್ದನ್ ಸದ್ದು ಅದು ಇದು ಆದ್ದರಿಂದ ಇವೆಲ್ಲ ದೂರ ಉಂಟಾಗವ.
ಹಾಂ ಹಾಂ.
ಇದೆಲ್ಲ ಬುಟ್ಟಿ ಆಮೇಲೆ ಈಗಲೂ ಬರಕ್ಕೆ ದೂರ ಉಂಟಾಗವ. ಇವತ್ತಿನ ದಿನ ಕಳೆದ್ರೆ ನಾಳಿಂದ ಆಚೆಗೆ ರೆಡಿ ಆಗವ ಇಲ್ಲಿ.
ಹಾಗಾಗಿ ಇವತ್ತಿನ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ದರ್ಶನವೇನಿದೆ ಅದನ್ನು ನೋಡಿದ್ರಿ ಮತ್ತು ಕೆಲವೊಂದು ಸ್ಥಳೀಕರು ಹಂಚಿಕೊಂಡಂತಹ ಮಾಹಿತಿಗಳನ್ನು ಕೂಡ ನೀವು ನೋಡಿದ್ರಿ. ಏನು ಮೌಂಟ್ ಕೈಲಾಸ ಮತ್ತು ಕೈಲಾಸ ಪರ್ವತ ಶ್ರೇಣಿ ಅಂತ ಕರಿತೀವಿ, ಅಲ್ಲಿ ಆಗಿಂದಾಗೆ ಉಂಟಾಗುವಂತಹ ಆ ಒಂದು ಭೂಕಂಪನಗಳು ವೈಪರೀತ್ಯ ಕಾರಣಗಳಿಂದಾಗಿ ಅಲ್ಲಿದ್ದಂತಹ ಸಾಧು ಮುನಿಗಳು, ಯೋಗಿ ವರದರು ಮತ್ತು ಮಹರ್ಷಿಗಳೆಲ್ಲ ಈ ದಕ್ಷಿಣ ಕಡೆ ಮುಖ ಮಾಡಿ ಬರ್ತಾರೆ. ಹಾಗಾಗಿ ಅವರೆಲ್ಲ ತಮ್ಮ ದಿವ್ಯ ದೃಷ್ಟಿಯಿಂದ ತಿಳ್ಕೊತಾರೆ, ಕರ್ನಾಟಕದ ಈ ಚಾಮರಾಜನಗರದ ಗಡಿ ಭಾಗದಲ್ಲಿ ಏನಿದೆ ಇಲ್ಲಿ ಯಾವುದೇ ಕಾಲಕ್ಕೂ ಕೂಡ ಭೂಕಂಪನಗಳು, ಭೂಮಿಯ ಒಂದು ವೈಪರೀತ್ಯಗಳ ಸಮಸ್ಯೆಗಳು ಬರೋದಿಲ್ಲ, ನಮಗೆ ದೀರ್ಘವಾದ ತಪಸ್ಸಿಗೆ ಪ್ರಮುಖವಾದಂತಹ ಒಂದು ಸ್ಥಳವಾಗಿದೆ ಅಂತ ಹೇಳಿ ತಮ್ಮ ದಿವ್ಯ ದೃಷ್ಟಿಯಿಂದ ನೋಡಿ ಅವರೆಲ್ಲ ಉತ್ತರ ಭಾರತದಿಂದ ನಮ್ಮ ಕರ್ನಾಟಕದ ಈ ಒಂದು ಚಾಮರಾಜನಗರದ ಗಡಿ ಭಾಗದ ಪ್ರದೇಶಕ್ಕೆ ಬರ್ತಾರೆ ಸ್ನೇಹಿತರೆ. ಇಂದಿಯೂ ಕೂಡ ಅವರ ಒಂದು ದೃಷ್ಟಿಕೋನದಲ್ಲಿ ಹೇಳೋದಾದರೆ ಈ ಚಾಮರಾಜನಗರ ಏನಿದೆ ಈ ಜಿಲ್ಲೆ, ಇದು ಭೂಕಂಪನಗಳು ಮತ್ತು ಭೂಮಿಯ ವೈಪರೀತ್ಯಗಳಿಂದ ತುಂಬ ದೂರ ಇದೆ, ಇಲ್ಲಿ ಯಾವುದೇ ಥರದ ಸಮಸ್ಯೆಗಳು ಬರೋದಿಲ್ಲ ಅಂಥೇಳಿ ಅಂದ ಕಾಲದಲ್ಲೇ ಈ ಮಹರ್ಷಿಗಳು ಈ ಒಂದು ಸ್ಥಳದ ಬಗ್ಗೆ, ಅವರಿಗೆ ಆಗಲೇ ಅದರ ಅರಿವಿತ್ತು. ಹಾಗಾಗಿ ಆ ಕಾರಣದಿಂದ ಎಲ್ಲರೂ ಕೂಡ ಈ ಒಂದು ಚಾಮರಾಜನಗರದ ಗಡಿಭಾಗದಲ್ಲಿ ಬಂದು ತಪಸ್ಸುಗಳನ್ನು ಆಚರಣೆ ಮಾಡಿದ್ರು. ಈ ಒಂದು ಕಂದೇಗಾಲ ಶಿವಪಾರ್ವತಿ ದೇವಸ್ಥಾನ ಏನಿದೆ ಅಲ್ಲಿಗೆ ಅಗಸ್ತ್ಯ ಮುನಿಗಳು ಬರ್ತಾರೆ. ಮತ್ತು ಹಿಮವದ್ ಗೋಪಾಲ ಸ್ವಾಮಿ ದೇವಸ್ಥಾನ ಏನು ನೋಡ್ತೀರಾ ಅಲ್ಲಿಗೆ ಕಪಿಲ ಮುನಿಗಳು ಬರ್ತಾರೆ. ಮತ್ತು ನಮ್ಮ ಈ ಒಂದು ಹುಲಿಗನ ಮುರುಡಿ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಏನಿದೆ ಅಲ್ಲಿಂದ ಮುಂದೆ ಮಾಂಡವ್ಯ ಮಹರ್ಷಿಗಳು ಬರ್ತಾರೆ. ಮತ್ತು ಚಾಮರಾಜನಗರ ಕಡೆ ಮಂಟೇಸ್ವಾಮಿಗಳು ಬಂದು ತಪವನ್ನು ಮಾಡಿದ್ರು ಈ ಒಂದು ಸ್ಥಳದಲ್ಲಿ ಅಂತ ಹೇಳಲಾಗುತ್ತೆ. ಈ ಒಂದು ಸ್ಥಳ ಅಂದರೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಭಾಗದಲ್ಲಿ, ಗಡಿ ಭಾಗದಲ್ಲಿ ಅವರು ಒಂದು ನೆಲೆಯನ್ನು ಒಂದು ಕಂಡುಕೊಳ್ತಾರೆ. ಹಾಗೆಯೇ ಶ್ರೀಶೈಲದಿಂದ ಬಂದಂತಹ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಈ ಒಂದು ಕರ್ನಾಟಕದ ಗಡಿಭಾಗದ ಇವತ್ತು ತಮಿಳುನಾಡಿನ ಪ್ರದೇಶದಲ್ಲಿರುವಂತಹ ಈ ಒಂದು ಭಾಗಕ್ಕೆ ಶ್ರೀಶೈಲದಿಂದ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿಯು ಕೂಡ ಬರ್ತಾರೆ. ವಿಶೇಷವಾದಂತಹ ದಿನ ಮತ್ತು ಹಬ್ಬಗಳಲ್ಲಿ ಪ್ರತಿಯೊಬ್ಬರು ಬಂದಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಅಥವಾ ಹೆಂಗಸರು ಬಂದು ಇಲ್ಲಿಯ ತನಕ ಕೂಡ ಅವರು ಬಂದು ಹೋಗ್ಬೋದಂತೆ. ಮುಂದೆ ಇಲ್ಲಿಂದ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನ ಏನಿದೆ ಅಲ್ಲಿಗೆ ಪುರುಷರು ಮಾತ್ರ ಹೋಗುವಂಥದ್ದು. ನೋಡ್ತಾ ಇದ್ದೀರಲ್ಲ, ಈ ಸನ್ನಿಧಾನ ಬಂದು ಆಂಜನೇಯ ಸ್ವಾಮಿ ಹನುಮಂತ ಮಾರುತಿ ನೆಲೆಸಿರುವಂತಹ ಒಂದು ಸ್ಥಳ. ಕೊಂಗಳ್ಳಿಯ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ವಾಗ್ದಾನಕ್ಕೆ ಹನುಮಂತ ಸ್ವಾಮಿ ಇಲ್ಲಿ ನೆಲೆಗೊಂಡರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಜೈ ಹನುಮಾನ್. ಹಾಗಾಗಿ ಇಲ್ಲಿಗೆ ಬಂದರೆ ನೀವು ಚಾಮರಾಜನಗರದಿಂದ ಬರೋದಾದರೆ ಸುಮಾರು 37 ಕಿಲೋಮೀಟ್ರ್ ಆಗುತ್ತೆ. ಯಳಂದೂರಿಂದ ಬರೋದಾದರೆ 57 ಕಿಲೋಮೀಟ್ರ್ ಆಗುತ್ತೆ. ನೀವೇನಾದರೂ ಗುಂಡ್ಲುಪೇಟೆ ಮಾರ್ಗವಾಗಿ ಏನಾದರೂ ಬರೋದಾದರೆ ಇಲ್ಲಿಗೆ ಸುಮಾರು 40 ಕಿಲೋಮೀಟ್ರ್ ಆಗುತ್ತೆ ವೀಕ್ಷಕರೇ. ಈ ಸಂಚಿಕೆ ಏನಿದೆ ಇದೆಲ್ಲರಿಗೂ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.